ஹலோ ஹலோ ஏம் ப்ரோ ஐது கேடி ஏ நைட் கத்த ரியாக்ஷன் வீடியோ கிட்டிலே நீ என்ன மஞ்சு ப்ரோ வீடியோ நடத்துற எல்லாம் ஃபுல் சேஞ்ச் ஆக்குறோம் ஃபுல் பாசிட்டிவ் கமெண்ட் ஆஹா மதிய நெகட்டிவ் கமெண்ட் இருந்தா விடுங்க அது நல்ல நல்ல கஷ்டம் வரது பட் பாசிட்டிவ் கமெண்ட் ஆஹா எக்ஸ்ட் இது ஆரம்ப அஷ்ட ஜஸ்ட் பிகினிங் ஆஹா ஆரம்ப அஷ்ட அட் கேட் க்ளோஸ் ஆயிட்டா ಆ ಕೇಸ್ ಕ್ಲೋಸ್ ಆಯ್ತು ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು ಅಲ್ಲಿ ಆಕ್ಚುಲಿ ಎಫ್ಐಆರ್ ಆಗ್ಬೇಕಿತ್ತು ನನ್ ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಇವನ್ ಹತ್ರ ಹೆಂಗ್ ಕೂತಿದ ಗೊತ್ತಾ ಮಾತಾಡಿದ್ರೆ ನಮ್ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸ್ ಕೇಳ್ತಾನೆ ಸರ್ ತನಿಖೆ ಆಗ್ಬೇಕು ಇವ್ನ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದು ಕಾನೂನು ಸಪೋರ್ಟ್ ಹೆಂಗಿರುತ್ತೆ ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗನಿಗೆ ಇಷ್ಟೊಂದು ಸಪೋರ್ಟ್ ಇರಬಹುದಾ ಅಂತ ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆನೆ ಅದನ್ನೇ ಹೇಳಿದ್ರು ಇದನ್ನ ಇಲ್ಲೂ ಅದನ್ನ ಹೇಳಿದ್ರು ಇವನ್ ಒಬ್ನೇ ನಾನು ಒಬ್ನೇ ಲಾಯರ್ ಅಲ್ಲ ಇವನಿಂದ ನೂರಾರು ಜನ ಲಾಯರ್ ಇದೀವಿ ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ ವರ್ಷದ ಹುಡುಗ ಅಂತ ಯಾಕೆ ಹತ್ತೊಂಬತ್ ವರ್ಷದ ಹುಡುಗನಿಗೆ ಲಾಯರ್ ಇರಬಾರ್ದ ಲೀಗಲ್ ಸಪೋರ್ಟ್ ಇರಬಾರ್ದ ನಿಮಗ್ ಮಾತ್ರ ಇರ್ಬೇಕಾ ಹಾಕಿದ್ರು ಇದು ಅಂದ್ರೆ ನೀವ್ ಆರೋಪ ಮಾಡಿದ್ ಕೇಸ್ ಫೈಲ್ ಮುಗ್ದೋಯ್ತದು ನಾನು ಆರೋಪ ಮಾಡಿಲ್ಲ ನಾನು ಅವನು ಐವತ್ ಲಕ್ಷ ತಕೊಂಡವನೇ ಅಂತ ಹೇಳಿಲ್ಲ ವಿಸಲ್ ಬ್ಲೋವರ್ ಆಗಿ ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರೋದ್ನ ನಾನು ವಾಯ್ಸ್ ರೈಸ್ ಮಾಡಿ ಹೇಳಿದೀನಿ ಅಂತ ನಮ್ ಲಾಯರ್ ಆ ತರ ಮಾತಾಡಿದ್ರು ಬೇಕಾದ್ರೆ ಅವ್ನ್ ಕೋರ್ಟ್ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು ಮಾನವನಷ್ಟ ಮೊಕದ್ದಮೆ. ಹಾ ಇಷ್ಟ್ ಲಕ್ಷ ಅಂತ ಆಗ್ತಾನೆ ಅದಕ್ಕ ಕೊಟ್ರೆ ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು ಕೊಟ್ರೆ ಅದ್ ಪ್ರೂವ್ ಆಗ್ಬೇಕಲ್ಲ ಅವ್ನ್ ಪ್ರೂವ್ ಮಾಡಬೇಕಲ್ಲಾ ನನಗೆ ಆಲ್ರೆಡಿ ಸ್ಟೇ ಇದು ಇದು ಎಫ್ ಐ ಆರ್ ಮಾಡಿದ್ರೆ ಸ್ಟೇಷನ್ ಬೇಲ್ ಮಾಡೋಕೆ ರೆಡಿ ಇದ್ರು ಹ್ಮ್ ಸ್ಟೇಷನ್ ಬೇಲ್ ಆಗ್ಲಿಲ್ಲ ಇನ್ ಕೇಸ್ ಅಲ್ದ ಏನಾದ್ರು ಸ್ಟೇಷನ್ ಬೇಲ್ ಆಗ್ಲಿಲ್ಲಾ ಅಂದ್ರೆ

ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು ಈಗ ನೀನು ನಾನು ಜಗಳ ಮಾಡಿದೆ ಅಂತ ಅಂದ್ರು ನಮ್ಮ ಮೇಲೆ ಎಸ್ ಎಫ್ ಐ ಆರ್ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು ಹ್ಮ್ ಅದು ಸ್ಟೇಷನ್ ಅಲ್ಲಿ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ ಜಸ್ಟ್ ಒಂದ್ ಸಣ್ಣ ಪಿಟಿ ಕೇಸ್ ಆದ್ರೂ ಬೇಲ್ ತೆಗಿಲೇಬೇಕು ಇಂಪಾರ್ಟೆಂಟ್ ಬೇಲ್ ಹ್ಮ್ ಹ್ಮ್ ಚಂದ್ ಅನ್ಕೊಡ್ರಿ ಪಾಪ ಏನೋ ಅನ್ಕೋಬಿಟ್ಟವ್ರೆ. நம்ாயர் மாதாத்தி எக்ஸ்ட்ரீம் அருண் சமோர் எண்ட்ரி ஐத்தர் குரு ஏன் அன்க்கௌட்டியா அருண் சமோர் அன்க்கியா தி மோஸ்ட் சீனியர்

சீனியர் சீனியர் அடுத்தவர் முகிலி சுந்தரி மதுவின் அப்பாசிட்டில் யார் முந்தைய

ಬರ ಬಂತು ನೋಡಿ ಈಗ ಒಂದ್ ಫೋಟೋ ಬಂತು ಚಕ್ರವರ್ತಿ ಕೇಸ್ ಆಗ್ಬಿಟ್ಟಿತ್ತು ಯಾವ ಅಯೋಗ್ಯಾವ್ ಲೆವೆಲ್ಗೆ ಇವ್ರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸುಳ್ ಲೇಬನಿಯವ್ರು ಅಯ್ಯೋ ವಾದನ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಯಾರಿಗ್ ಬೇಕಾದ್ರು ಬಳಸ್ಬೋದು ಅಂತ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಆ ಕೇಸ್ ನೆ ಸ್ಮಾಶ್ ಮಾಡಿ ಬಿಸ್ ಹಾಕುದ್ರು ಅವ್ರ ವಾದ ಮಾಡದ್ ನೋಡಿದ್ರೆ ನೋಡು ಲಾ ಏರ್ಸು ಮೋಸ್ಟ್ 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 ಇಂಪಾರ್ಟೆಂಟ್ ಐತಾರೆ ಯಾವ್ದೇ ಕೇಸ ಅಲ್ದೆ ಹಾ ಇವಾಗ ನನ್ ಲೈರೆ ನೋಡು ನಾನ್ ಕೊಟ್ಟಿದ್ ಹೇಳಕ್ಕೆ ನಾ ಎಲ್ಲ ತಗೊಂಡ್ ಹೋಗಿ ನಿಲ್ಸಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ ಗೌಡ ಮಾತಾಡಿದ್ರೆ ಹೇಳ್ಕೊಡ್ತೀನಿ ಅರವಿಂದ್ ಶ್ಯಾಮ್ ಅವ್ರೆಲ್ಲ ಇದಕ್ಕೆಲ್ಲ ಎಂಟ್ರಿ ಆದ್ರು ಅಂದ್ರೆ ಮುಗೀತು ಅಡಗಿಸ್ಬಿಡ್ತಾರೆ ಏನ್ ಅನ್ಕೊಂಡಿದಾರೆ ಇವ್ರು

ಕೇಸ್ ಇಲ್ಲಿದು ಕ್ಲೋಸ್ ಬೇಕಾದ್ರೆ ಅವ್ನ್ ಮಾನನಷ್ಟ ನಷ್ಟ ಮೊಕದ್ದಮೆ ಹಾಕಬೋದು ಅವ್ನಿಗ್ ಬೇಕು ಅಂದ್ರೆ ಕೋರ್ಟ್ ಕೋರ್ಟ್ ಕೇಸ್ ಫೈಲ್ ಮಾಡ್ಬೇಕು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡಲ್ಲ ಮಾಡೋದಿಲ್ಲ ಕೇಸ್ ಸ್ಟೇಷನ್ ಅಲ್ಲಿ ನಾವ್ ಬೇಕಾದಂತ ಪೂರಕ ದಾಖಲೆಗಳು ಎಲ್ಲಾನು ಕೊಟ್ಟಿದಿವಲ್ಲ.